ಎಲ್ಲರಿಗೂ ನಮಸ್ಕಾರ, ವಿಷ್ಣುಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ottu shavige ಮಾಡುವಂತಹ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಮತ್ತು ಹಳೆಯದಾದಂತಹ ಸಾಂಪ್ರದಾಯಿಕ ಅಡುಗೆ ಇದು ottu shavige. ಸಾಧಾರಣ ಈ ottu shavige ಮಾಡಿದಾಗ ಉದುರುದ್ರಾಗಲ್ಲ, ಒಂಥರ ತುಂಬ ಅಂದರೆ ತುಂಬ ಮೃದುವಾಗಿ ಬಂದ್ಬಿಡುತ್ತೆ. ಅದನ್ನು ಕೆಲವು ಸಲ ಅದು ಹಾಳಾಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಆ ರೀತಿ ಆಗದಿರ ಹೇಗೆ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋವಂಥ ಒಂದು ವಿಷಯನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಇದನ್ನು ಮೂರು ರೀತಿಯಾಗಿ ನಾವು ಉಪಯೋಗಿಸ್ಕೊಳ್ಬೋದು. ಈ ಥರ ಚಿತ್ರಾನ್ನದ ಥರ ಒಗ್ಗರಣೆ ಮಾಡಿ ಕಲಿಸ್ಕೊಂಡು ಸಹ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಇದನ್ನು ಅಷ್ಟೇ, ನಾವು ಯಾವಾಗಲೂ ಹೇಗೆ ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡ್ತೀವಿ ಆ ಥರ ಒಗ್ಗರಣೆ ಮಾಡಿ ಇದನ್ನು ಶಾವಿಗೆ ಕಲಿಸ್ಕೊಳ್ಳೋದು. ಇನ್ನೊಂದು ಈ ಎಳ್ಳು ಮತ್ತು ಬೆಲ್ಲದ ಪುಡಿ ಜೊತೆಯಲ್ಲಿ ಇದನ್ನು ತಿನ್ಬೋದು. ಇದನ್ನು ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಮತ್ತು ಇನ್ನೊಂದು ಫೇಮಸ್ ಕಾಯಿ ಹಾಲು ಇದು. ottu shavige ಕಾಯಿ ಹಾಲು ಅಂತಲೇ ತುಂಬ ಫೇಮಸ್ ಇದು. ಈ ರೀತಿ ಮೂರು ರೀತಿಯಾಗಿ ಇದನ್ನು ಉಪಯೋಗಿಸ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮೊದಲು ಶಾವಿಗೆ ಮಾಡೋಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು: ಅಕ್ಕಿ ಹಿಟ್ಟು ಮೂರು ಕಪ್ ತೊಗೊಂಡಿದ್ದೀನಿ. ರೆಡಿ ಅಕ್ಕಿ ಹಿಟ್ಟೇ ತೊಗೊಂಡಿದ್ದೀನಿ, ಅಂಗಡಿನಲ್ಲಿ ಸಿಗುವಂಥದ್ದು, ಏನು ಬೀಸಿರೋದಲ್ಲ. ಅಕ್ಕಿ ನೆನೆ ಹಾಕಿ ಕೂಡ ರುಬ್ಕೊಂಡು ಮಾಡ್ಬೋದು. ಇದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪು. ಇದಿಷ್ಟು ಶಾವಿಗೆ ಮಾಡೋಕ್ಕೆ ಬೇಕಾಗಿರೋದು. ಮತ್ತು ಕಾಯಿ ಹಾಲು ಮಾಡೋಕ್ಕೆ ಬೇಕಾಗಿರೋವಂಥ ಪದಾರ್ಥಗಳು: ಒಂದು ಬೌಲು ತಾಜಾ ಕಾಯಿ ತುರಿ, ಹಾಗೆ ಮುಕ್ಕಾಲು ಬೌಲು ಬೆಲ್ಲ, ಒಂದು ನಾಲ್ಕು ಏಲಕ್ಕಿ. ಇವಿಷ್ಟೇ ಸಾಮಗ್ರಿಗಳು ಕಾಯಿ ಹಾಲು ಮಾಡೋಕ್ಕೆ. ಅದೇ ರೀತಿಯಾಗಿ ಎಳ್ಳು ಬೆಲ್ಲದ ಪುಡಿ ಮಾಡೋಕ್ಕೆ ಒಂದು ಅರ್ಧ ಕಪ್ಪು ಬಿಳಿ ಎಳ್ಳು ಮತ್ತು ಒಂದು ಕಪ್ಪು ಬೆಲ್ಲ, ಒಂದು ನಾಲ್ಕು ಏಲಕ್ಕಿ. ಇವಿಷ್ಟೇ ಸಾಮಗ್ರಿಗಳು. ಈಗ ಮೊದಲೊಂದು ಪ್ಯಾನ್ ತೊಗೊಳ್ಳೋಣ. ಅದಕ್ಕೆ ನಾವು ಇಟ್ಕೊಂಡಿದ್ದಿದ್ದು ಎಳ್ಳನ್ನು ಹಾಕ್ಕೊಳ್ಳೋಣ. ಈ ಎಳ್ಳನ್ನು ಮಧ್ಯಮ ಉರಿನಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಒಳ್ಳೆ ಘಮ್ ಅಂತ ಪರಿಮಳ ಬರಬೇಕು ಎಳ್ಳು. ಅದೆಲ್ಲ ಸ್ವಲ್ಪ ಚಟುಗುಟ್ಟುತ್ತೆ ಎಳ್ಳು, ಬಣ್ಣನೂ ಬದಲಾವಣೆ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಹುರಿದು ಆರಕ್ಕೆ ತೆಗೆದಿಟ್ಕೊಳ್ಬೇಕು. ಆ ಎಳ್ಳೆಲ್ಲ ಆರಿದ ಮೇಲೆ ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಳೋಣ. ಅದ್ರ ಜೊತೆಗೇ ನಾವು ಏಲಕ್ಕಿ ಇಟ್ಕೊಂಡಿದ್ವಲ್ಲ, ಅದನ್ನು ಕುಟ್ಬಿಟ್ಟು ಅದ್ರ ಪುಡಿನೂ ಹಾಕ್ಕೊಳ್ಳೋಣ. ಇದನ್ನು ಪುಡಿ ಮಾಡ್ಕೊಳ್ಳೋಣ. ಈ ಪುಡಿ ಮಾಡಿದ್ದ ಎಳ್ಳು ಪುಡಿನ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ.
ಅದ್ರ ಜೊತೆಗೆ ಈ ಬೆಲ್ಲ ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಇದನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕಿ ಬೆರೆಸ್ಕೊಳ್ಬೇಕು. ಒಂದೇ ಸಲ ಅಷ್ಟು ಹಾಕೋದು ಬೇಡ. ಇನ್ನೊಂದೇನು ಅಂದರೆ ಮಿಕ್ಸಿನಲ್ಲಿ ಆ ಪುಡಿನೂ ಸಹ ಬಿಸಿ ಇರಬಾರ್ದು. ಹಾಗೆ ಹಾಕಿ ಎಲ್ಲ ಒಂದು ಸಲ ಚೆನ್ನಾಗಿ ಬೆರೆಸ್ಕೊಳ್ಬೇಕು. ಈ ಥರ ಎಲ್ಲ ಬಿಸಿ ಎಲ್ಲ ಆರಿದ ಮೇಲೆ ಮತ್ತೆ ಇನ್ನೊಂದು ಸಲ ಅದನ್ನು ಮಿಕ್ಸರ್ ಜಾರ್ಗೆ ಹಾಕಿ ಪುಡಿ ಮಾಡಿಕೊಳ್ಬೇಕು. ಇಲ್ಲಾಂದರೆ ಎಲ್ಲ ಉಂಡೆ ಥರ ಅಂಟಂಟಾಗ್ಬಿಡುತ್ತೆ, ಚಿಗುಳಿ ಉಂಡೆ ಥರ. ಅದಕ್ಕೆ ಈ ಥರ ಮಾಡಿ ತೆಗೆದಿಟ್ಕೊಂಡ್ರೆ ಈ ಪುಡಿ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈ ಥರ ಆಗುತ್ತೆ. ಅವಾಗ ಇದನ್ನು ಆ ಶಾವಿಗೆ ಜೊತೆಗೆ ಉಪಯೋಗಿಸ್ಕೊಂಡು ತಿನ್ಬೋದು. ಈಗ ಕಾಯಿ ಹಾಲು ಮಾಡೋಕ್ಕೆ ಒಂದು ಬೌಲ್ಗೆ ಬೆಲ್ಲ ಹಾಕ್ಕೊಳ್ಳೋಣ. ಅದೇ ಬೌಲಲ್ಲೇ ಒಂದು ಮುಕ್ಕಾಲು ಬೌಲ್ ನೀರು ಹಾಕ್ಕೊಳ್ಳೋಣ. ಈ ಬೆಲ್ಲನ ಕರಗಿಸ್ಕೊಳ್ಳೋಣ. ಈ ಕರಗಿದ ಬೆಲ್ಲನ ಪಕ್ಕ ಇಟ್ಕೊಳ್ಳೋಣ. ಇವಾಗ ಒಂದು ಮಿಕ್ಸರ್ ಜಾರ್ಗೆ ನಾವು ಇಟ್ಕೊಂಡಿದ್ದಿದ್ದು ಹಸಿ ಕಾಯಿ ತುರಿನ ಸೇರಿಸ್ಕೊಳ್ಳೋಣ. ಅದೇ ಬೌಲಲ್ಲೇ ಒಂದು ಅರ್ಧ ಬೌಲಷ್ಟು ನೀರು ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಇವಾಗ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ, ಆ ರುಬ್ಬಿದ ಮಿಶ್ರಣನ. ಹಾಗೆಯೇ ಅದು ಮಿಕ್ಸರ್ ಜಾರ್ಗೂ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಸಹ ಸೇರಿಸ್ಕೊಳ್ಳೋಣ. ಈಗ ಈ ಬೆಲ್ಲ ಕರಗಿಸಿದ್ವಲ್ಲ, ಆ ನೀರನ್ನು, ಬೆಲ್ಲದ ನೀರನ್ನು ಇದಕ್ಕೆ ಶೋಧಿಸ್ಕೊಳ್ಳೋಣ. ಇವಾಗ ಏಲಕ್ಕಿ ಇಟ್ಕೊಂಡಿದ್ವಲ್ಲ, ಅದನ್ನು ಪುಡಿ ಮಾಡಿ ಹಾಕ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕ್ಕೆ ಬಿಟ್ಬಿಡೋಣ. ಇದು ಅಷ್ಟೇ, ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಬೇಕು. ಒಳ್ಳೆ ಪಾಯಸ ಥರ ರುಚಿ ಇರುತ್ತೆ ಇದು ಕಾಯಿ ಹಾಲು, ತುಂಬಾ ಚೆನ್ನಾಗಿರುತ್ತೆ. ಹಾಗೇನೂ ಕುಡಿಬೋದು. ಕನ್ಸಿಸ್ಟೆನ್ಸಿ ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಕರೆಕ್ಟ್ ಆಗುತ್ತೆ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ನೀರು ಆಗಬಾರ್ದು. ಇದನ್ನು ಅಷ್ಟೇ ಪಕ್ಕ ಇಟ್ಕೊಳ್ಳೋಣ. ಈಗ ಶಾವಿಗೆ ಮಾಡ್ಕೊಳ್ಳೋಕ್ಕೆ, ಹಿಟ್ಟು ಹದ ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆಗೆ ಆರು ಕಪ್ಪು ನೀರು ಹಾಕ್ಕೊಳ್ಳೋಣ. ಮೂರು ಕಪ್ ಹಿಟ್ಟು ತೊಗೊಂಡಿದ್ದೆ, ಒಂದಕ್ಕೆ ಎರಡರಷ್ಟು ನೀರು. ಈ ಸ್ಟೆಪ್ಪು ತುಂಬ ಇಂಪಾರ್ಟೆಂಟು ಶಾವಿಗೆ ಮಾಡೋಕ್ಕೆ, ಹಿಟ್ಟನ್ನು ಹದ ಮಾಡ್ಕೊಳ್ಳೋದು. ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನೂ ಹಾಕ್ಕೊಳ್ಳೋಣ. ನೀರೆಲ್ಲ ಚೆನ್ನಾಗಿ ಕುದಿ ಬಂದಾಗ ಈ ಥರ ಒಂದು ಕೋಲಿಟ್ಬಿಟ್ಟು ಈ ಹಿಟ್ಟನ್ನು ಸೇರಿಸ್ಬಿಡೋಣ. ಈ ಹಿಟ್ಟು ಹಾಕಿದ ಮೇಲೂ ಅಷ್ಟೇ, ಇದನ್ನೇನು ಕದಲ್ಸೋದು ಬೇಡ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮಧ್ಯಮ ಉರಿನಲ್ಲಿ ಬಿಟ್ಬಿಡಬೇಕು. ಚೆನ್ನಾಗಿ ಬೇಯಬೇಕು ಹಿಟ್ಟು. ತುಂಬ ಇಂಪಾರ್ಟೆಂಟ್ ಸ್ಟೆಪ್ ಇದು. ಹಿಟ್ಟು ಚೆನ್ನಾಗಿ ಬೆಂದಿಲ್ಲ ಅಂದರೆ ಶಾವಿಗೆ ಚೆನ್ನಾಗಿ ಬರೋದಿಲ್ಲ. ಹಾಗೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದಮೇಲೆ ಮತ್ತೆ ಸಣ್ಣೂರಿನಲ್ಲಿ ಇದನ್ನು ಚೆನ್ನಾಗಿ ತೊಳಸ್ಬೇಕು. ನಾವು ಮುದ್ದೆ ತೊಳಸ್ತೀವಲ್ಲ, ಆ ಥರ ಚೆನ್ನಾಗಿ ತೊಳಸ್ಬೇಕು. ಈ ಥರ ಸಣ್ಣೂರಿನಲ್ಲಿ ಅದನ್ನು ಚೆನ್ನಾಗಿ ತೊಳಸ್ಬಿಟ್ಟು ಸ್ಟವ್ ಆಫ್ ಮಾಡಿ ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಿಟ್ಬಿಡೋಣ.
ಒಂದು ಹತ್ತು ನಿಮಿಷ ಆದಮೇಲೆ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಏನು ನಾದೋದು ಬೇಡ, ಒಂದು ಸ್ವಲ್ಪ ಉಂಡೆ ಮಾಡೋಕ್ಕಾಗಬೇಕು, ಅದಕ್ಕೋಸ್ಕರ ಸ್ವಲ್ಪ ಇದನ್ನು ನಾದ್ಕೊಳ್ಳೋಣ. ಕೈ ಸ್ವಲ್ಪ ಒದ್ದೆ ಮಾಡ್ಕೊಳ್ಬೇಕು, ಬಿಸಿ ಇರೋವಾಗಲೇ ಮಾಡಬೇಕು ಇದನ್ನು, ತುಂಬ ಆರಬಾರ್ದು. ಈ ಥರ ನಮ್ಮ ಶಾವಿಗೆ ಒರಳು ಸೈಜ್ಗೆ ಉಂಡೆಗಳು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಒತ್ತುವಾಗ ನಾವು ಬಿಸಿದು ಒತ್ತಬೇಕು, ಅದಕ್ಕೆ ಈ ಥರ ಎಲ್ಲ ಉಂಡೆಗಳನ್ನು ಮಾಡಿಟ್ಕೊಳ್ಬೇಕು. ಈ ಉಂಡೆಗಳನ್ನೆಲ್ಲ ಈ ಥರ ಒಂದು ಪಾತ್ರೆಗೆ ಜೋಡಿಸ್ಕೊಳ್ಳೋಣ. ಈ ಥರ ಎಲ್ಲ ಒಂದು ಪಾತ್ರೆಗೆ ಜೋಡಿಸ್ಕೊಂಡು ಈ ಥರ ಒಂದು ಇಡ್ಲಿ ಮಾಡ್ತೀವಲ್ಲ, ಆ ಪಾತ್ರೆಯಲ್ಲಿ ಒಂದು ಅರ್ಧ ಗಂಟೆ ಬೇಯಿಸ್ಕೊಳ್ಬೇಕು. ಅಥವಾ ಪ್ರೆಷರ್ ಕುಕ್ಕರಲ್ಲಿ ಎರಡು ವಿಷಲ್ ಕೂಗಿಸ್ಕೊಂಡ್ರೂ ಆಗುತ್ತೆ, ಅಥವಾ ಐದರಿಂದ ಹತ್ತು ನಿಮಿಷ ಮರಳ್ತಾ ಇರೋ ಕುದಿಯೋ ನೀರಲ್ಲಿಯೂ ಉಂಡೆನ ಹಾಗೇನೂ ಬೇಯಿಸ್ಕೊಳ್ಬೋದು. ಈ ಥರ ಮೂರು ಥರ ಹದ ಮಾಡ್ಕೊಳ್ಬೋದು. ಈ ಥರ ಬಿಸಿ ಇರುತ್ತಲ್ಲ, ಇದನ್ನು ತೆಗೆದು ಹಾಗೆ ಬಿಸಿನಲ್ಲೇ ಇಟ್ಕೊಳ್ಬೇಕು ನಾವು. ಈ ಬಿಸಿ ಬಿಸಿ ಉಂಡೆನೇ ಇದರೊಳಗಡೆ ಹಾಕಿ ಒತ್ತಬೇಕು. ಆರಿದ ಮೇಲೆ ಒತ್ತಿದರೆ ಶಾವಿಗೆ ಮೆತ್ತಗಾಗ್ಬಿಡತ್ತೆ, ಉದುರುದ್ರಾಗಿ ಬರೋದಿಲ್ಲ. ಈ ಬಿಸಿ ಇರುವಾಗಲೇ ಒತ್ತಬೇಕು. ಇನ್ನೊಂದೇನು, ಈ ಥರ ಶಾವಿಗೆ ಒರಳಲ್ಲೇ ಒತ್ತಿದರೆ ನಮ್ಗೆ ಉಪಯೋಗ ಅಂದರೆ, ಇದು ಬರೋವಾಗಲೇ ಸುಮಾರು ಆರ್ಕೊಂಡು ಬಂದುಬಿಡುತ್ತೆ, ಮೇಲೆ ಮೇಲೆ ಬೀಳಬಾರ್ದು. ಈ ಥರ ಒಂದ್ರ ಪಕ್ಕ ಈ ಥರ ಹಗುರಕ್ಕೆ ಬೀಳೋ ಥರ ಒತ್ಕೊಳ್ಬೇಕು. ಈ ಥರ ಒತ್ಕೊಂಡಿದ್ದ ಶಾವಿಗೆನ ಒಂದು ದೊಡ್ಡ ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ಬೇಕು, ಇಲ್ಲ ಒಂದು ಬಾಳೆ ಎಲೆ ಮೇಲೆ ಹಾಕ್ಕೊಳ್ಬೋದು. ಬಾಳೆ ಎಲೆ ಮೇಲೆ ಹಾಕ್ಕೊಂಡ್ರೆ ಅದೇನು ಅಂಟ್ಕೊಳ್ಳಲ್ಲ ಹಾಗೆ ಅಂತ. ತಟ್ಟೆನಲ್ಲಾದರೆ ಸ್ವಲ್ಪ ತುಪ್ಪ ಏನಾದರೂ ಸವರ್ಕೊಳ್ಬೇಕಾಗುತ್ತೆ ತಟ್ಟೆ ಮೇಲೆ ಒತ್ತೋದಾದರೆ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಈ ಶಾವಿಗೆ ಒಗ್ಗರಣೆ ಮಾಡೋಕ್ಕೆ ಬೇಕಾಗಿರೋ ಪದಾರ್ಥಗಳು: ಎಣ್ಣೆ ಒಂದು ಟೇಬಲ್ ಸ್ಪೂನಷ್ಟು, ಒಂದು ಟೇಬಲ್ ಸ್ಪೂನ್ ಕಡಲೆ ಬೀಜ, ಸಾಸಿವೆ ಒಂದು ಟೀ ಸ್ಪೂನು, ಕಡಲೆಬೇಳೆ ಒಂದು ಟೀ ಸ್ಪೂನು, ಉದ್ದಿನಬೇಳೆ ಒಂದು ಟೀ ಸ್ಪೂನು, ಹಸಿಮೆಣ್ಸಿನ್ಕಾಯಿ ಒಂದು ಐದು, ಕರಿಬೇವು ಒಂದೆರಡು ಎಸಳು, ಒಂದೆರಡು ಚಿಟಿಕೆ ಇಂಗು, ಒಂದೆರಡು ಚಿಟಿಕೆ ಅರಿಶಿಣ ಪುಡಿ, ಕಾಯಿ ತುರಿ ಒಂದು ಅರ್ಧ ಕಪ್ಪು, ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ನಿಂಬೆಹಣ್ಣಿನ ರಸ ಒಂದು ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು. ಇವಿಷ್ಟು ಸಾಮಗ್ರಿಗಳು. ಮೊದಲೊಂದು ಪ್ಯಾನ್ ಇಟ್ಕೊಳ್ಳೋಣ, ಅದರಲ್ಲಿ ಎಣ್ಣೆನ ಹಾಕಿ ಕಾಯಕ್ಕೆ ಬಿಟ್ಬಿಡೋಣ. ಎಣ್ಣೆ ಕಾದ್ಮೇಲೆ ಮೊದಲು ಈ ಕಡಲೆ ಬೀಜ ಹಾಕಿ ಹುರ್ಕೊಳ್ಳೋಣ. ಈ ಕಡಲೆ ಬೀಜ ಎಲ್ಲ ಒಳ್ಳೆ ಗರಿ ಗರಿ ಆಗಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೊಳ್ಳೋಣ. ಆಮೇಲೆ ಅದ್ರ ಜೊತೆಗೇ ಈ ಸಾಸಿವೆನೂ ಹಾಕ್ಕೊಳ್ಳೋಣ. ಸಾಸಿವೆನೂ ಅಷ್ಟೇ ಎಲ್ಲ ಚೆನ್ನಾಗಿ ಚಿಟ್ಗುಟ್ಬೇಕು. ಆಮೇಲೆ ಈ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಸೇರಿಸ್ಕೊಳ್ಳೋಣ. ಅದನ್ನು ಎಲ್ಲ ಒಂದು ಸಲ ಕೈ ಆಡ್ಕೊಳ್ಳೋಣ.
ಆಮೇಲೆ ಹಸಿಮೆಣ್ಸಿನ್ಕಾಯಿ ಸೀಳಿಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ಕರಿಬೇವನ್ನು ಸಹ ಸೇರಿಸ್ಕೊಳ್ಳೋಣ. ಮತ್ತು ಇಂಗು ಮತ್ತು ಅರಿಶಿಣ ಪುಡಿನೂ ಸಹ ಸೇರಿಸ್ಕೊಳ್ಳೋಣ. ಈ ಒಗ್ಗರಣೆನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿಬಿಟ್ಟು ಈ ಕಾಯಿ ತುರಿನೂ ಸಹ ಸೇರಿಸ್ಕೊಳ್ಳೋಣ. ಉಪ್ಪು ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಸೇರಿಸ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಬಾಡಿಸಿ ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ಈ ಒಗ್ಗರಣೆ ತಯಾರಾಯಿತು. ಈಗ ನಾವು ಒಂದು ತಟ್ಟೆಗೆ ಶಾವಿಗೆ ಮಾಡಿದ್ರಲ್ಲಿ ಎಷ್ಟು ಬೆರೆಸಬೇಕಾಗಿದೆ ಅಷ್ಟು ಶಾವಿಗೆನ ಹಾಕ್ಕೊಳ್ಳೋಣ. ಮತ್ತು ಅದಕ್ಕೆ ಎಷ್ಟು ಒಗ್ಗರಣೆ ಬೇಕಾಗಿದೆ ಅಷ್ಟು ಒಗ್ಗರಣೆಯೂ ಸಹ ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಳ್ಳೋಣ. ನಿಂಬೆಹಣ್ಣಿನ ರಸನೂ ಸಹ ಸೇರಿಸ್ಕೊಳ್ಳೋಣ. ಉಪ್ಪು ಒಂದು ಸ್ವಲ್ಪ ಮೊದಲೆಲ್ಲ ಹಾಕಿರ್ತೀವಿ, ಒಗ್ಗರಣೆಗೆ ಹಾಕಿರ್ತೀವಿ, ನೋಡ್ಕೊಂಡು ಹಾಕ್ಕೊಳ್ಬೇಕು. ಇವಾಗ ಕೈಯಲ್ಲಾದರೂ ಬೆರೆಸ್ಕೊಳ್ಬೋದು, ಇಲ್ಲ ಈ ಥರ ಚಮಚದಲ್ಲಿ ಬೆರೆಸಿದ್ರೆ ಅದೆಲ್ಲ ತುಂಬ ಚೆನ್ನಾಗಿ ಬೆರ್ಕೊಳ್ಳುತ್ತೆ ಮತ್ತು ಉದುರು ಉದುರಾಗೂ ಸಹ ಶಾವಿಗೆ ಬರುತ್ತೆ. ನೋಡಿ, ಈ ಥರ ಈ ಥರ ಬೆರೆಸಿ ತೆಗೆದಿಟ್ಕೊಂಡ್ರೆ ಈ ಒಂದು ಒಗ್ಗರಣೆ ಶಾವಿಗೆನೂ ಸಹ ತಯಾರಾಯಿತು. ಈ ಒಂದು ಒತ್ತು ಶಾವಿಗೆ ಮತ್ತು ಅದ್ರ ಜೊತೆಗೆ ಮಾಡಿರೋಂತಹ ಈ ಮೂರು ಪದಾರ್ಥಗಳ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.